Audio Jungle.
ಗ್ರಾಮ ಪಂಚಾಯತ್ ಕನಗಲ ಇಂದು ಶುಕ್ರವಾರ ದಿನಾಂಕ ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಮೂರರಂದು ಲಕ್ಷ್ಮೀ ಓಣಿಯ ಹನುಮಾನ್ ಮಂದಿರದ ಸಭಾಭವನದಲ್ಲಿ ಗ್ರಾಮ ಸಭೆಯು ನಡೆಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ ಇವರ ಅಧ್ಯಕ್ಷತೆಯಲ್ಲಿ ಈ ಗ್ರಾಮ ಸಭೆಯು ನಡೆಯಿತು. ಮೊದಲಿಗೆ ವಿಠ್ಠಲ್ ನಾಯ್ಕ್ ಸ್ವಾಗತ ಬಯಸಿದರು. ಪಿ ಡಿ ಒ ಕವಿತಾವಾಗಿ ಅನೇಕ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಗ್ರಾಮ ಸಭೆಯಲ್ಲಿ ಹೇಳಿದರು. ನೋಡಲ್ ಅಧಿಕಾರಿ ಕಟ್ಟಿಮನಿ ಸರ್ ಉಪಸ್ಥಿತಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಸುನೀತಾ ಅಶೋಕ್ ಪಾಂಡ್ರೆ, ಸದಸ್ಯರು ಅಶೋಕ್ ಗುರುನಾಥ್ ಹಿರಿಕೊಡಿ, ಜ್ಯೋತಿಬಾ ಪಾಟೀಲ್, ಮಹಾದೇವ್ ಸನ್ನಾಯಕ್, ಆಕಾಶ್ ಕರಿಮನಿ, ಜ್ಯೋತಿ ಆಕಾಶ್ ಕರಿಮನಿ, ಸಂಗೀತಾ ಋತುರಾಜ್ ಪಾಟೀಲ್, ನೇತಾಜಿ ಮಿಲ್ಕೆ, ಅಮೋಲ್ ಕುಮಾರ್ ಗುಡೆ, ಸಂತೋಷ್ ಹಸೂರೆ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರು, ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರು, ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಸಂತೋಷ್ ಕುಂಬಾರ್ ವಂದಿಸಿದರು. ಬಸ್ ಸಮಸ್ಯೆ ಹಾಗೂ ಗೋಲ್ಡ್ ಪ್ಲಸ್ ಕಾರ್ಖಾನೆಯ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಅತಿ ಜೋರು ಜೋರು ಚರ್ಚೆ ಆದವು. TEJ PRABHU NEWS, Kanagala.
ಚರಂಡಿ ಹಾಗೂ ರಸ್ತೆ ನಿರ್ಮಾಣ. ಬಾಳು ರವಿಕುಮಾರ್ ಮನೆಯಿಂದ ಹಳ್ಳದವರೆಗೆ ಚರಂಡಿ ನಿರ್ಮಾಣ. ನಾಮದೇವ್ ಕುಮಾರ್ ಮನೆಯಿಂದ ಸುರೇಶ್ ಕುಮಾರ್ ಮನೆಯವರೆಗೆ ಸುರೇಶ್ ಕುಮಾರ್ ಮನೆಗೆ ಹಳ್ಳದ ಹಳ್ಳದವರೆಗೆ ಚರಂಡಿ ಹಾಗೂ ರಸ್ತೆ ನಿರ್ಮಾಣ.
ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಆ, ನಾವು ಕೈಗೊಳ್ಳುವಂತಹ ಯೋಜನೆ ಕುರಿ- ಕುರಿತಂತೆ ಒಂದೆರಡು ಆ, ವಿವರಗಳನ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಮೊದಲನೇದಾಗಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಈ ಈ ಯೋಜನೆಯ ಮುಖ್ಯ ಉದ್ದೇಶ ಒಂದು ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ನೂರು ಮಾನವ ದಿನಗಳನ್ನ ನೀಡುವುದಾಗಿದೆ.
ಟೂ ವೀಲರ್ ನಾವು ತೆಗನೆ ಹೋಗಿದ್ದಲ್ಲಿ ಈಗ ನೀರ್ ತಪ್ಪಿಸಿದ ನಾವ ಆ ಮೂರು ಸಲುವಾಗಿ ಇದ್ದಲ್ಲ. ಫಸ್ಟ್ ಕೆಲಸ ಆದ್ಮೇಲೆ ಆಮೇಲೆ ಬೇರೆ ಕೆಲಸ ಮಾಡಿ ಐತಿ ಖರತಿ ಆದಿ ಪೈಲ ಕರಾತಿ.
ಇವಾಗ ಬಸ್ ಮತ್ತು ಆರೋಗ್ಯ ಯೋಜನೆ त्याच्यातून आम्ही त्यांना
दहा वर्ष झालं ते सांगा ना सर तुम्ही.
दोन्ही बाजूच्या बस
ಒಂದು K S R T C bus ನಿಲ್ದಾಣ. ಅದಕ್ಕೆ ಏನ್ ಮಾಡ್ರಿ, ಹತ್ತಲ್ಲ ಇಪ್ಪತ್ತು ಮಂದಿ ಮೆಂಬರ್ ಇಲ್ರಿ, ನಮ್ಮ ಮೇಡಮ್ಗಳಾಗಲಿ ಆಫೀಸರ್ಗಳಾಗಲಿ ಒಂದ ದಿವಸ ನಿಂತ್ರ ಡೈಲಿ ಡೈಲಿ ಪ್ರತಿಯೊಂದು ಬಸ್ ಡ್ರಾಪ್ ಆಗಲಿ, ಅದನ್ನ ನಿರ್ಮಾಣ ಮಾಡ್ಕೋರಿ.
ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವ ಅಭಿಯಾನ ಎರಡ್ ಸಾವಿರದ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಗ್ರಾಮಸಭಾ ಎಚ್ಚರ ದಿವಸ होते, पण मेंबरांची संख्या
ज्या गावाचं तुम्ही एक एक इंच शेतकऱ्यांचं नरडी आवडून तुम्ही तो सगळा धूर आमच्या एरियामध्ये आलाय. आज एक चार आता सध्या मॅडम एक
एक झाड नाही गावामध्ये का दिले नाही?
गाव में झाड़े तो ना.
सर, माझं पूर्ण ऐका. तुम्ही देत नाही, काय तुमचा प्रॉब्लेम असेल मॅडम, रिसीट मत चालू माಡ मग ಅದು ಸ್ವಚ್ಛತಾ ಆಗಬೇಕು. ಈಗ ನಮ್ಮ ಗುಡಿ ಹತ್ರ ಇಟ್ಟಿಟ್ಟು ಕಸರ ಆಗೋಯ್ತಾರೆ. ಈಗ ಅವ- ಅಲ್ಲಿ ಅಪ್ಲಿಕೇಶನ್ ಬಂದಿತ್ತು ನೋಡಿ, ರಾಜು ಅಲ್ಲೇ ಹಾ. तेव्हा तुम्ही ते पावती द्यायला चालू करा. नाही दिलं तर बसवायचं आणि उठा म्हणून सांगायचं. आरोग्य भरपूर आमच्या देवळाजवळ गटारीत कचरा टाकून ते जातात. बुधवार आणि रविवारचा बाजार बंद करा.
ಅವ್ರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡುವಂಥ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈಗಾಗಲೇ ನಮ್ಗೆ ಒಂದು ಇದು ಪ್ರಾರಂಭವಾಗಿ ಒಂದು ಮೂರ್ನಾಲ್ಕು ತಿಂಗಳಾಯಿತು. ಕೆಲವೊಂದು ಕಡೆ ಜಾನುವಾರು ಸತ್ತಿದ್ದಾವೆ. ಅವಕ್ಕೆಲ್ಲ ನಾವು ಪ್ರೊಸೀಜರ್ ಪ್ರಕಾರ ಎಲ್ಲ ಮಾಹಿತಿ ಕಳಿಸಿದ್ದೇವೆ. ಅವ್ರಿಗೆ ಈಗಾಗಲೇ ದುಡ್ಡು ಬಂದ ಬಂದಾಯಿತು. ಅದೇ ರೀತಿ ನಿಮ್ಮ ಈ ಭಾಗದಲ್ಲಿ ಆ ಯೋಜನೆಯನ್ನು ಉಪಯೋಗ ಮಾಡಿಕೊಳ್ಬೇಕು, ತಿಳಿಸಬೇಕು, ತಿಳಿಸ್ತಾ ಇದ್ದೇನೆ.
ಮತ್ತು ಯಾವುದೋ ಒಂದು ಊರಿನ ಸಮಸ್ಯೆ ಇದ್ರೆ ಭೀ ಎಲ್ಲರೂ ಸಂತೋಷ್ ಅಣ್ಣನ ಕಡೆ ಎಲ್ಲರೂ ಬರ್ಸ್ರಿ. ಒಂದು ಅಲ್ಲಿ ಒಂದು ಮಾಡಿ ಕೊಡೋದು ಅಂತೇಳಿ ನಮ್ಮ ನನ್ನ ಇಷ್ಟ ಐತ್ರಿ. ಯಾವುದೋ ಒಂದು ತಕರಾರು ಬರಲಿ, ಯಾರೇ ಬರಲಿ, ಎಲ್ಲರೂ ಎಲ್ಲನೂ ನಾನು ನೆರವೇರಿಸ್ಕೊಂಡು ಹೋಗ್ತೀನಿ.